World Cup one day international match ನೋಡಿರ್ಬೋದು. ಬಾಂಗ್ಲಾದೇಶದ ಎದುರಿಗೆ ಅಥವಾ ಅಫ್ಘಾನಿಸ್ತಾನ ಎದುರಿಗೆ ಆಸ್ಟ್ರೇಲಿಯಾ ಮ್ಯಾಚ್ 90 ರನ್ ಹೊಡಿತಿದ್ದಂಗೆ ಮಸಲ್ ಸ್ಪ್ಯಾಮ್ ಆಗತ್ತೆ ಮ್ಯಾಕ್ಸ್ವೆಲ್ ಅವರಿಗೆ, ನಡಿಯಕ್ಕಾಗ್ತಾ ಇಲ್ಲ ಅವ್ರ ಕೈಲಿ ಹಿಂಗೆ. ಅಂತ ಟೈಮಲ್ಲಿ ಆಸ್ಟ್ರೇಲಿಯಾ ಟೀಮ್ ಸೋತೋಗ್ತಾ ಇದೆ, ಬ್ಯಾಟಿಂಗ್ ಹಿಡ್ಕೊಂಡಿದ್ದಾನೆ, ರನ್ ಓಡಕ್ಕಾಗ್ತಾ ಇಲ್ಲ, ನಿಂತ ಜಾಗದಲ್ಲೇ ಒಂದೊಂದೇ ಕೈಯಲ್ಲಿ ಸಿಕ್ಸರ್ ಫೋರ್ ಹೊಡಿತಾ ಇದ್ದಾನೆ. ಹೊಡೆದು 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 ಎಷ್ಟು ಸ್ಕೋರ್ ಮಾಡಿದ್ರು? 201 ಸ್ಕೋರ್ ಆಯ್ತು. ಯಾರು ಗೆದ್ರು? ಆಸ್ಟ್ರೇಲಿಯಾ ಗೆದ್ರು. ಅವತ್ ನೋಡಿರ್ಬೋದು, ಬಿದ್ದು ಒದ್ದಾಡ್ತಾ ಇದ್ದಾನೆ, ಮತ್ತೆ ಎದ್ದು ನಿಲ್ಕೋತಾ ಇದ್ದಾನೆ. ನಿಮ್ಮ ಗುರಿ ಕಡೆ ಪ್ರಾಣ ಕೊಡಕ್ಕೂ ಯಾವತ್ತು ಗ್ಲೆನ್ ಮ್ಯಾಕ್ಸ್ವೆಲ್ ಕೊಟ್ರಲ್ಲ, ಆ ಬಲಿದಾನದ ಫಲವಾಗಿ ಫೈನಲ್ ಬಂದ್ರು. ಹಂಗೆ ಒಬ್ರಲ್ಲ ಒಬ್ರು ನಿಮ್ಮ ಒಳಗಡೆ ಹುಟ್ಟಬೇಕು, ಜೀವಕ್ಕೆ ಜೀವ ಕೊಡಂಗೆ. ಬೆಳಿಗ್ಗೆ ಎಚ್ಚರಾದಾಗ ನಿಮ್ ತಲೆಯಲ್ಲಿ ಇಷ್ಟೇ ಬರ್ಬೇಕು, ನಾನ್ ಗ್ಲೆನ್ ಮ್ಯಾಕ್ಸ್ವೆಲ್, ಕಷ್ಟ ಆಗ್ತಾ ಇದೆ, ಮಲ್ಗಂಗಿಲ್ಲ, ಉಟೋ ಎದ್ದೇಳು. ಓದ್ಬೇಕಾದ್ರೆ ಇನ್ಸ್ಟಾಗ್ರಾಮ್ ನೋಡ್ಬೇಕನ್ಸುತ್ತೆ, no no no, that is destroying me, stop that. ಆ ತರ ಫೋಕಸ್ ಮಾಡ್ಕೊಂಡ್ರೆ ಇಲ್ಲಿರೋ 1000 ಜನ ಯಾರೋ ಒಬ್ರು ನೋಬೆಲ್ ಅಲ್ಲಿ 10 ಇತ್ತಲ್ಲ 11 ಮಾಡ್ಬೋದು, ಒಲಿಂಪಿಕ್ ಮೆಡಲ್ ಇತ್ತಲ್ಲ ಒಂದ್ ಮೆಡಲ್ ಆ್ಯಡ್ ಮಾಡ್ಬೋದು. ನಿಮ್ ಕೈಲಿ ಆ ಪವರ್ ಇದೆ, ಅದನ್ನ ಬಳಸ್ಕೊಳ್ರಿ. ಯಾರು ಜಗತ್ನಲ್ಲಿ ನಿಮಗೆ ಸಪೋರ್ಟ್ ಮಾಡಲ್ಲ, ಒಬ್ಬರೇ ಒಬ್ರು ಸಪೋರ್ಟ್ ಮಾಡೋದು ಯಾರದು? ನಾವೇ ಅಲ್ಲ, ನಾನೇ. ನಿಮಗ್ ನೀವೇ ಸಪೋರ್ಟ್ ಮಾಡ್ಕೋಬೇಕು, ಗೆದ್ದು ಬರೋಕ್ ಸಾಧ್ಯ ಇದೆ.